ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ವಿಶೇಷವಾದಂತಹ ಒಂದು ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡೋಣ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ತಮ್ಮಲ್ಲಿ ಕಳಕಳಿಯ ಮನವಿ ಏನು ಎಂದರೆ ತಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಬಟನ್ನ ಒತ್ತಿ. ಇಂದಿನ ಆ ವಿಶೇಷವಾದಂತಹ ವಿಷಯಗಳು ಏನು ಎಂದರೆ, ನಮ್ಮ ಎಲ್ಲರ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಬಂದೇ ಇರುತ್ತದೆ. ಆದರೆ ಎಲ್ಲ ಮಾನವರಲ್ಲಿಯೂ ಕೂಡ ಒಂದೇ ಪ್ರಶ್ನೆ, ನಾವು ಎಷ್ಟೇ ಕಷ್ಟಗಳನ್ನು ಪಟ್ಟರೂ ಕೂಡ ಆ ಕಷ್ಟಗಳು ತೀರಿಯೇ ಹೋಗುವುದಿಲ್ಲ. ಆ ಭಗವಂತನು ಒಳ್ಳೆಯವರಿಗೆ ಯಾವತ್ತೂ ಕೂಡ ಕಷ್ಟಗಳನ್ನೇ ಕೊಡುತ್ತಾನೆ, ಕೆಟ್ಟವರಿಗೆ ಯಾವತ್ತೂ ಕೂಡ ಒಳ್ಳೆಯದನ್ನೇ ಮಾಡುತ್ತಾನೆ. ಬಡವರಿಗೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ, ಶ್ರೀಮಂತನಿಗೆ ಅವರೆಲ್ಲರೂ ಕೂಡ ಚೆನ್ನಾಗಿ ಇರುತ್ತಾರೆ. ನನಗೆ ಯಾವ ಯಾವ ಕಾರಣಕ್ಕೋಸ್ಕರ ಭಗವಂತನು ಇಷ್ಟೊಂದು ಕಷ್ಟಗಳನ್ನು ಕೊಡ್ತಾನೆ ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯು ಉದ್ಭವ ಆಗಿಯೇ ಇರುತ್ತದೆ. ಈ ಪ್ರಶ್ನೆಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಆ ಶ್ರೀಕೃಷ್ಣ ಪರಮಾತ್ಮನು ಇದಕ್ಕೆ ಉತ್ತರವನ್ನು ನೀಡಿದ್ದಾನೆ. ಅದು ಏನು ಎಂದರೆ, ಒಮ್ಮೆ ಅರ್ಜುನನು ಕೃಷ್ಣನ ಹತ್ತಿರ ಹೋದಂಥ ಸಂದರ್ಭದಲ್ಲಿ ನೋಡಿ, ಆ ಅರ್ಜುನನು ಪ್ರತಿಯೊಂದು ಏನೇ ಕಷ್ಟ ಕಾರ್ಪಣ್ಯಗಳು ಗೊತ್ತಿದ್ದು ಬಂದರೂ ಕೂಡ ಅವನು ಆ ಕೃಷ್ಣನಲ್ಲಿಯೇ ಹೋಗಿ ಕೇಳ್ತಾ ಇದ್ದ. ಈ ವಿಚಾರವನ್ನು ಕೂಡ ಆ ಕೃಷ್ಣ ಪರಮಾತ್ಮನಲ್ಲಿ ಕೇಳ್ತಾನೆ. ಎಲೆ ಕೃಷ್ಣ ಪರಮಾತ್ಮನೇ, ಮನುಷ್ಯನಿಗೆ ಒಳ್ಳೆಯವರಿಗೆ ಯಾಕೆ ಯಾವುದೇ ಕಾರಣಕ್ಕೂ ಕೂಡ ಕಷ್ಟಗಳು ಬರ್ತಾವೆ, ಅವರನ್ನು ಏನಕ್ಕೆ ನೀನು ರಕ್ಷಣೆಯನ್ನು ಮಾಡೋಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಆ ಭಗವಂತನು ಒಂದು ಕಥೆಯನ್ನು ಹೇಳ್ತಾರೆ. ಆ ಕಥೆಯನ್ನು ಸವಿಸ್ತಾರವಾಗಿ ಆ ಅರ್ಜುನನು ಕೇಳ್ಕೊಳ್ತಾನೆ. ಆ ಕಥೆಯನ್ನು ತಾವೂ ಕೂಡ ಎಲ್ಲರೂ ಕೂಡ ಗಮನ ಕೊಟ್ಟು ಪರಿಪೂರ್ಣವಾಗಿ ಕೇಳಿದರೆ ಅದರ ಮಹತ್ವವು ನಿಮಗೆ ಗೊತ್ತಾಗುತ್ತದೆ. ಒಂದು ಊರಿನಲ್ಲಿ ಇಬ್ಬರು ವ್ಯಾಪಾರಿಗಳು ಇರುತ್ತವೆ. ಆ ವ್ಯಾಪಾರಿಗಳಲ್ಲಿ ಒಬ್ಬನು ಅತ್ಯಂತ ಶ್ರೀಮಂತನು, ಇನ್ನೊಬ್ಬನು ಅತ್ಯಂತ ಬಡವನು. ಆ ಬಡವನಿಗೆ ಅವನು ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಕೂಡ, ದಾನ ಧರ್ಮಾದಿಗಳನ್ನು ಮಾಡಿದರೂ ಕೂಡ, ಪ್ರತಿನಿತ್ಯ ಪೂಜೆಯನ್ನು ಮಾಡಿದರೂ ಕೂಡ ಅವನಿಗೆ ಕಷ್ಟಗಳು ಪ್ರತಿನಿತ್ಯವೂ ಕೂಡ ಬಾಧೆಯನ್ನು ಕೊಡ್ತಾ ಇತ್ತು. ಆದರೆ ಇತ್ತ ಶ್ರೀಮಂತನು ಇದ್ದಂಥ ಸಂದರ್ಭದಲ್ಲಿ ಅವನು ಏನೇ ಅಧರ್ಮಗಳನ್ನು ಮಾಡಿದರೂ ಕೂಡ ಆ ಭಗವಂತನು ಅವನಿಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದ.
ಈ ವಿಚಾರವಾಗಿ ಇಬ್ಬರೂ ಕೂಡ ದೇವಾಲಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಆ ದೇವಾಲಯದಲ್ಲಿ ಆ ಬಡವನು ಬಡವನು ಭಗವಂತನಲ್ಲಿ ಕೇಳ್ಕೊಳ್ತಾನೆ, ನನ್ನ ಕಷ್ಟಗಳನ್ನು ಎಲ್ಲವನ್ನೂ ಕೂಡ ನಿವಾರಣೆಯನ್ನು ಮಾಡು, ನನ್ನನ್ನು ರಕ್ಷಣೆಯನ್ನು ಮಾಡು ಅಂತೇಳಿ ಆ ಭಗವಂತನಲ್ಲಿ ಪ್ರತಿನಿತ್ಯವೂ ಕೂಡ ಬೇಡಿಕೊಳ್ತಾನೆ. ಅಲ್ಲಿ ಇದ್ದಂತಹ ವ್ಯಕ್ತಿಗಳಿಗೆ ನಾಲ್ಕಾರು ಜನಕ್ಕೆ ಅನ್ನ ಪ್ರಸಾದವನ್ನು ವಿತರಣೆಯನ್ನು ಕೂಡ ಮಾಡ್ತಾನೆ. ದಾನ ಧರ್ಮಾದಿಗಳನ್ನು ಮಾಡಿ ಭಗವಂತನ ಪೂಜೆಯಿಂದ ಶ್ರದ್ಧೆಯಿಂದ ಮಾಡ್ತಾನೆ. ಇತ್ತ ವ್ಯಾಪಾರಿಯೂ ದೇವಾಲಯಕ್ಕೆ ಹೋಗ್ತಾ ಇದ್ದ. ಅವನಿಗೆ ಅವನ ಮನಸ್ಸಿನಲ್ಲಿ ಸದಾಕಾಲ ದುಶ್ಚಟಗಳೇ ತುಂಬಿರ್ತಾ ಇತ್ತು. ಅಲ್ಲಿ ದೇವಾಲಯದಲ್ಲಿ ಇರ್ತಕ್ಕಂತಹ ವಸ್ತುಗಳನ್ನು ಕದಿಯುವುದಕ್ಕೋಸ್ಕರ, ಸ್ತ್ರೀಯ ಸ್ತ್ರೀಯರನ್ನು ಕೆಟ್ಟ ಕಣ್ಣಿನಿಂದ ನೋಡುವುದಕ್ಕೋಸ್ಕರ ಅವನು ಆ ದೇವಾಲಯಕ್ಕೆ ಹೋಗ್ತಾ ಇದ್ದ. ಆದರೆ ಈ ಬಡವನು ಕೇಳ್ಕೊಳ್ತಾನೆ, ನಾನು ಪ್ರತಿನಿತ್ಯ ಬಂದು ಇಷ್ಟೆಲ್ಲ ಪೂಜೆ ಮಾಡ್ತೀನಿ, ನನಗೇ ತೊಂದರೆ ಮಾಡ್ತೀಯ. ಆದರೆ ಅವನು ಪ್ರತಿನಿತ್ಯ ಅಪರಾಧಗಳನ್ನೇ ಮಾಡ್ತಾ ಇರ್ತಾನೆ, ಅವನಿಗೆ ಇನ್ನೂ ಶ್ರೀಮಂತಿಕೆಯನ್ನು ಕೊಡ್ತಾ ಇರ್ತೀಯ ಅಂತಹ ಅತ್ಯಂತ ನೋವಿನಿಂದ ಹೊರಟಂತಹ ಸಂದರ್ಭದಲ್ಲಿ ಆ ಬಡ ವ್ಯಾಪಾರಿಗೆ ಒಂದು ಕಾರು ಬಂದು ಜೋರಾಗಿ ಅಪ್ಪಳಿಸುತ್ತೆ. ಅಪ್ಪಳಿಸಿದಂತಹ ಸಂದರ್ಭದಲ್ಲಿ ಅವನಿಗೆ ಅತ್ಯಂತ ಗಾಯಗಳಾಗಿ ತನ್ನ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅವರು ಇಬ್ಬರೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಸಾವನ್ನು ಅಪ್ಪೇ ಇರ್ತಾರೆ. ಸಾವು ಬಂದಂತಹ ಸಂದರ್ಭದಲ್ಲಿ ಯಮರಾಜನಲ್ಲಿ ಈ ಪ್ರಶ್ನೆಯನ್ನು ಆ ಬಡ ವ್ಯಕ್ತಿಯು ಕೇಳಿದಂತಹ ಸಂದರ್ಭದಲ್ಲಿ ಆ ಯಮಧರ್ಮರಾಜನು ಅತ್ಯಂತ ಶ್ರದ್ಧೆಯಿಂದ ಹೇಳ್ತಾನೆ, ನೋಡಪ್ಪ, ನೀನು ಯಾವತ್ತೋ ಸಾವನ್ನು ಅಪ್ಪಬೇಕಾಗಿತ್ತು. ನೀನು ಮಾಡಿದಂತಹ ದಾನ ಧರ್ಮದಿಂದ ನಿನಗೆ ಹಲವಾರು ಸಣ್ಣ ಪುಟ್ಟ ಗಾಯಗಳಾಗಿ ತನ್ನ ಜೀವನವನ್ನು ಉಳಿಸಿಕೊಂಡಿದ್ದೆ. ಆದರೆ ಈ ವ್ಯಕ್ತಿಯು ಚಕ್ರವರ್ತಿಯಾಗಿ ಮೆರೆಯಬಹುದಾಯಿತು, ಅಂತಹ ಯೋಗವು ಅವನಿಗಿತ್ತು. ಅವನು ತನ್ನ ದುಶ್ಚಟಗಳಿಂದ ತನ್ನ ಎಲ್ಲವನ್ನೂ ಕೂಡ ಕಳೆದುಕೊಂಡು ಇಲ್ಲಿಗೆ ಬಂದು ನಿಂತಿದ್ದಾನೆ. ಇಂತಹ ಕಥೆಯನ್ನು ಆ ಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಹೇಳಿದಂಥ ಸಂದರ್ಭದಲ್ಲಿ ಆ ಅರ್ಜುನನಿಗೆ ಗೊತ್ತಾಗುತ್ತದೆ. ವಿಶೇಷವಾಗಿ ನೊಂದಂತಹ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ, ಭಗವಂತ ನನಗೆ ಒಳ್ಳೆಯದನ್ನು ಮಾಡುವುದೇ ಇಲ್ಲ ಅಂತೇಳಿ ಭಗವಂತನ ಮೇಲೆ ಅಪನಂಬಿಕೆಯನ್ನು ಪಟ್ಟುಕೊಳ್ಳುವುದು, ಮನೆಯಲ್ಲಿ ಮಾಡ್ತಕ್ಕಂಥ ಪೂಜೆಯನ್ನು ನಿಲ್ಲಿಸುವುದು, ಮನೆಯಲ್ಲಿರ್ತಕ್ಕಂಥ ಫೋಟೋಗಳನ್ನು ಎಲ್ಲವನ್ನೂ ಕೂಡ ತೆಗೆದು ಆಚೆ ಬಿಸಾಲ ಬಿಸಾಡಲ್ಪಡುವುದು, ಈ ರೀತಿಯಾಗಿ ಮಾಡಿದರೆ ಖಂಡಿತವಾಗಿಯೂ ಕೂಡ ಅವನೇ ತೊಂದರೆಯಲ್ಲಿ ಸಿಗಾಕಿಕೊಳ್ಳುತ್ತಾನೆ. ವಿಶೇಷವಾಗಿ ಒಂದು ನದಿ ತುಂಬುವುದಕ್ಕೆ ಎರಡು ಮೂರು ಇಂಚುಗಳೇ ಬಾಕಿ ಉಳಿದಿರುತ್ತೆ. ಆ ಎಲ್ಲ ಕಷ್ಟಗಳು ಕಳೆದ ನಂತರ ಅವನಿಗೆ ಚಿನ್ನದ ನಿಧಿಗಳು ಸಿಗುತ್ತವೆ ಅಂತಹ ಭಗವಂತನು ಹೇಳಿದಂಥ ಸಂದರ್ಭದಲ್ಲಿ ಇನ್ನು ಒಂದು ಎರಡು ದಿನಗಳ ಕಾಲ ಕಳೆದರೆ ಅವನಿಗೆ ಒಳ್ಳೆಯದಾಗ್ತಿತ್ತು. ಅವನು ತನ್ನ ಕೋಪದಿಂದ ಆ ಎರಡು ದಿನವನ್ನು ಕೂಡ ನಿಶ್ಚಿಂತೆಯಾಗಿರದೆ ಎಲ್ಲವನ್ನೂ ಕೂಡ ಕಳ್ಕೊಳ್ತಾನೆ. ಅದಕ್ಕೋಸ್ಕರ ಇದಕ್ಕೆ ಎಲ್ಲವಕ್ಕೂ ಕೂಡ ತಾಳ್ಮೆಯೇ ಅಸ್ತ್ರ. ಕಷ್ಟಕಾರ್ಪಣ್ಯದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಕಷ್ಟವನ್ನು ಭಗವಂತ ಏನು ಕೊಡ್ತಾನೆ ಅಂದರೆ, ಆವಾಗಲಾದರೂ ಕೂಡ ನನ್ನನ್ನು ನೆನಪನ್ನು ಮಾಡಲಿ ಅಂತ ಹೇಳಿ. ಪ್ರತಿ ಸುಖಗಳನ್ನೇ ಭಗವಂತನು ನಮಗೆ ಕೊಟ್ಟರೆ ನಾವ್ಯಾರೂ ಕೂಡ ಭಗವಂತನನ್ನು ನೆನಪನ್ನು ಮಾಡಿಕೊಳ್ಳುವುದೇ ಇಲ್ಲ. ಆದ್ದರಿಂದ ಕಷ್ಟಗಳು.